ಇದೇನು ಶಿಲ್ಪ, ಅಲ್ಲ ಈ ರಾಧಾ ಇಷ್ಟೊಂದು ಜೋರಾಗಿ ಎಂದೂ ಮಾತಾಡ್ದಾಳೆ ಅಲ್ಲ, ಏನು ಇವಾಗ ಇಷ್ಟೊಂದು ಧೈರ್ಯ ಬಂದ್ಬಿಟ್ಟೈತೆ? ಆ? ಅದೇ ನನಗೂ ಆಶ್ಚರ್ಯ. ಓ, ನಾನು ಈ ಮನೆಗಿಲ್ಲ, ಅತ್ತೆನೂ ಬೇರೆ ಏನು ಕೇಳಲ್ವಲ್ಲ, ಅದಕ್ಕೇನೆ ಅನ್ಸುತ್ತೆ ಕೊಬ್ಬು ಬಂದೈತೆ. ನಮ್ಮ ಅತ್ತೆ ಇರ್ಬೇಕಾಗಿತ್ತು ಇವಾಗ ಸರಿಯಾಗಿ ಹುಗಿಯೋದ ಅವಳ ರಾಧೆಗೆ. ಎಲ್ಗೋಗೈತಪ್ಪ ನಮ್ಮ ಅತ್ತೆ? ಎಲ್ಲನ ನಿಮ್ಮ ಮಾವ ಅಂದ್ರೆ ಪಟೇಲಪ್ಪ, ಆಯಪ್ಪ ಕೊಟ್ಟಿರೋ ಸಲಿಗೆ. ಇಷ್ಟೊಂದು ಹೆಚ್ಕೊಂಬದಕ್ಕೆ. ನಮ್ಮ ಮನೆಗಿದ್ದಾಗ ಯಾವಾಗ್ಲೂ ಕಣ್ಣೀರ್ ಸುರಿಸ್ಕೊಂಡು ಬದುಕು ಮಾಡ್ತಾನೆ ಇದ್ಲು. ಅಡ್ಗೆ ಮನೆಗೂ ಮುಸ್ರೆ ತೊಳೆಯೋದು, ನೆಲ ಒರ್ಸೋದು, ಹೊಲ್ದಕ್ ಹೋಗಿ ಕೂಲಿ ಹೋಗಿ ಬರೋದು, ಇದೇ ಕೆಲಸ ಮಾಡ್ತಿದ್ಲು ಯಾವಾಗ್ಲೂ. ಸಪ್ಪು ಮಾತೇ ಆಡ್ತಿರ್ಲಿಲ್ಲ. ಪಟೇಲಪ್ಪನ ಮದ್ವೆ ಆಗಿ ಬಂದ್ಮೇಲೆ ನೋಡ್ದ ಎಷ್ಟು ಜೋರಾಗಿದ್ದಾಳೆ ಈ ಅಮ್ಮ. ಅದಕ್ಕೆ ಮತ್ತೆ ಹೇಳೋದು, ಅದೇನೋ ಹೇಳ್ತಾರಲ್ಲ, ದುಡ್ಡು ಸಿಕ್ಕಿದ್ರೆ ಎಂತವ್ರಾದ್ರೂ ಜೋರಾಗ್ತಾರೆ ಅಂತಾನ. ಈಗ ಶ್ರೀಮಂತಿಕೆ ಬಂದಿತ್ತಲ್ಲ ಇವನು ಮದ್ವೆ ಆಗಿ, ಅದಕ್ಕೆ ಮೆರಿತಾ ಇದ್ದಾಳೆ ಈ ರಾಧ. ಇಲ್ಲ ಕಣೆ, ಏನೇ ಆಗ್ಲಿ ಈ ರಾಧನ ಅಹಂಕಾರನ ಕಮ್ಮಿ ಮಾಡ್ಲೇಬೇಕು. ನಮ್ಮತ್ತೆನೇ ಸರಿ ಇದಕ್ಕೆಲ್ಲನ. ಬಾ ನಮ್ಮ ಮನೆಗೆ ಹೋಗಿ ಕೂತ್ಕಮನ. ನಮ್ಮತ್ತೆ ಯಾವಾಗಾದ್ರೂ ಬಂದಾಗ ಸರಿಯಾಗಿ ಹೇಳ್ಕೊಡ್ತೀನಿ ರಾಧನ್ಗೆ, ಸರಿಯಾಗಿ ಅಯ್ಯ ಅನ್ಸು ಅಂತಾನ. ಅವಾಗಿರೋದು ಈ ರಾಧಗೆ. ನನಗೇನೆ ಮನೆಯಿಂದ ಹೊರಕ್ ಹೋಗು ಅಂತ ಹೇಳ್ತಾಳೆ. ಎಷ್ಟು ಧೈರ್ಯ ಇದ್ರೆ. ಬಾ ಹೋಗೋಣ ನಮ್ಮ ಅಂತಕ್ಕೆ. ನಡಿ ನಡಿ, ನಿಮ್ಮ ಅತ್ತಿಗೆ ಸರಿಯಾಗಿ ಹೇಳು, ಹೇಳ್ತೀನಿ. ರಾಧಾ ನಿಮ್ ಮನೆ ಬಿಟ್ಟು ಓಡೋಗ್ಬೇಕು, ಹಂಗ್ ಮಾಡು ಅಂತ ಹೇಳು. ನಮ್ ಶಿಲ್ಪಮ್ ಇವತ್ತು ಮಂತಾಗಿರ್ಬೇಕೇನಪ್ಪ. ಅಯ್ಬೇಕಪ್ಪ ಪುಟ್ಟಮ್ಮನು ಮಗನ್ ಮದುವೆ ಮಾಡಕ್ ಹೋಗ್ಯವ್ರೆ, ಹೆಂಗುನು ಅವ್ರ ಮನೆ ಕೆಲಸ ಮಾಡಕ್ ಹೋಗಿರಲ್ಲ, ಇವತ್ತು ಮಂತಾಗೆ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗೋಣ ಪಾಪ. ಮನೆ ಕೆಲಸ ಮಾಡ್ತಾ ಇದ್ದಾಳೆ, ಎಷ್ಟು ಕಷ್ಟ ಆಗಿತ್ತು ಏನ್ ಕತ್ತಿ ಅವ್ರ ಮನೆಗೆ ಹೋಗಿ ಮುಸುರೆ ಕಸ ಎಲ್ಲ ಮಾಡಕ್ಕೆ. ಶಿಲ್ಪಮ್ಮ, ಶಿಲ್ಪಮ್ಮ, ಶಿಲ್ಪ, ಅಯ್ಯೋ ಮನೆಗಿಲ್ವಾ? ಇಷ್ಟು ಜೋರಾಗಿ ಕರಿತಾ ಇದ್ದೀನಿ, ಕೇಳಿಸಲ್ವೇನೋ ಅಮ್ಮಂಗಿದಾಳಲ್ಲ. ಇಲ್ಲ ಅನ್ಸುತ್ತೆ, ಎಲ್ಗ್ ಹೋಗಿರ್ಬೋದು? ಆ ರಾಣಿರ್ ಮಂತಕ್ಕೆ ನಾನು ಹೋಗಿರ್ಬೋದು ಅನ್ಸುತ್ತೆ. ನೋಡೋಣ, ಅಲ್ಲೇ ಹೋಗಿ ಮಾತಾಡ್ತೀನಿ. ಈ ಅತ್ತೆ, ಅತ್ತೆ ನಮ್ಮಂತಕ್ ಬಂದ ಯಾಕೆ ವಾಪಸ್ ಹೋಗ್ತೈತೆ? ಅತ್ತೆ, ಅತ್ತೆ. ಓ, ಎಲ್ಲಿಗೆ ಹೋಗಿದ್ದೆ ಶಿಲ್ಪ? ನಾನು ಹೆಂಗು ನೀನ್ ಮಂತಾಗಿರ್ತೀಯ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ನೀನ್ ಯಾಕೆ ಮಾತಾಡ್ಲಿಲ್ವಲ್ಲ, ಅದಕ್ಕೆ ವಾಪಸ್ ಹೋಗೋಣ ಅಂತ ಹೋಗ್ತಿದ್ದೆ, ಅಷ್ಟ್ರೊಳಗೆ ನೀನೇ ಬಂದೆ ನೋಡು. ನೀವೆಲ್ಗ್ ಹೋಗಿದ್ರಿ? ಅಯ್ಯೋ ಅತ್ತೆ, ನಾವು ನಿಮ್ಮಂತಕ್ ಹೋಗಿದ್ವಿ. ನೀನ್ ನೋಡಿದ್ರೆ ಇಲ್ಲಿಗೆ ಬಂದಿದ್ಯಾ? ಹೌದಾ, ಯಾಕೆ ಹೋಗಿದ್ದೆ ಅಲ್ಲಿಗೆ? ರಾಧಾ ಇದ್ಲಾ? ಏನಂದ್ಲು? ಏನಂತಾಳೆ? ನಮ್ಮ ಮನೆಗೆ ಬರ್ಬೇಡ ನೀನು, ಈ ಮನೆಗೂ ನಿನಗೂ ಸಂಬಂಧ ಇಲ್ಲ, ಹೋಗ್ ಆಚೆಗೆ ಅಂತ ಹೇಳಿ ಕತ್ತಿರ್ದ್ ನೂಕಿಳು ಅವಳು ರಾಧಾ ನಿನ್ ಸೊಸೆ. ನೋಡು, ನಾನು ಆ ಮನೆಗೆ ಏನ್ಕುನು ಸಂಬಂಧನೇ ಇಲ್ವಂತೆ, ಮನೆ ಬಿಟ್ಟು ಓಡ್ಸಿಳು ಅವಳು ರಾಧಾ. ನನ್ನನ್ನು ರಾಣಿನು ಇಬ್ರು ಸೇರ್ಸಿ. ನೀನಲ್ಲಿ ಇರ್ಬೇಕಾಗಿತ್ತು, ನಿನಗ್ ಗೊತ್ತಾಗದ ಅವಳು ಎಂತ ಮಾತಾಡೇಳು, ಹೆಂಗೆ ಬೈದ್ಲು ನಮ್ಮನ್ನ ಅಂತಾನ. ಹೌದೇನಿ? ಅಯ್ಯೋ ರಾಮ, ಹಂಗೆಲ್ಲ ಮಾತಾಡಿ ನಿಮ್ಮನ್ನ ಮನೆ ಬಿಟ್ಟು ಹೋಗ್ರಿ ಅಂದ್ಲ. ಅವಳಂಗ್ ಮಾಡಕ್ ಸಾಧ್ಯನೇ ಇಲ್ವಲ್ಲ, ಅವಳು ಅಷ್ಟೆಲ್ಲ ಬೈಯೋದೇ ಇಲ್ಲ, ಯಾರನ್ನ ಬೈದ್ರುನು ಸುಮ್ಮನಾಗ್ತಾಳೆ ಅವಳು, ಬಾಯಿ ಮುಚ್ಕೊಂಡು. ನಿನ್ನ ಮನೆ ಬಿಟ್ಟು ಹೋಗಂತ ಹೇಳಿಲ್ಲ ಅವಳು. ಹ್ಞೂ ನಿಜಾನೇ ಅತ್ತೆ, ನಾನು ಹೇಳ್ತಾ ಇರೋದು. ನಡೀರಿ, ಒಳಗ್ ಕೂತ್ಕೊಂಡು ಮಾತಾಡೋಣ. ಸರಿ ಸರಿ ನಡಿಯಮ್ಮ, ನನ್ಗೂ ಏಟತನ ನಿಂತ್ಕೊಂಡಿರಕ್ಕಾಗಲ್ಲ, ಕುಕ್ಕೊಂಡು ಮಾತಾಡೋಣ ನಡೀರಿ.
ಕೂತ್ಕೊಳತ್ತೆ, ಕೂತ್ಕೋ. ನಿನ್ ಸೊಸೆ ಏನೇನಂದ್ಲು, ಹೆಂಗ್ ಬೈದ್ಲು ಅಂತನ ಹೇಳ್ತೀವಿ. ಹಾ, ಕುಕ್ಕ ನೋಡು. ಅಲ್ಲ, ನನ್ನೇನೆ ಮನೆಯಿಂದ ಆಚೆಗೆ ಹಾಕ್ಬಿಟ್ಲಲ್ಲ ಅವಳು. ನೀನ್ ಇಲ್ದೇ ಇರೋದಕ್ಕೆ ಎಷ್ಟು ಕೊಬ್ಬು ಬಂದೈತಿ. ಅಲ್ಲ, ಅವಳಿಗೆಲ್ಲಮ್ಮ ಅಷ್ಟು ಧೈರ್ಯ ಬರ್ಬೇಕು? ಮದ್ವೆ ಆಗಿ ಬಂದಾಗಿಂದನ ನಾನು ಅವತ್ತು ಯಾರನ್ನೂ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳ್ದಾಳೆ ಅಲ್ಲ. ನೀನ್ ಚೆನ್ನಾಗಿಲ್ದಾಗ ಗಂಡನ ಒಪ್ಸಿ ನಿನ್ನ ಆ ಮನೆ ಕರ್ಕೊಂಬಂದವಳು ಅವಳೇ ತಾನೆ? ಅವಳು ಇವತ್ತು ನಿನ್ನ ಮನೆ ಬಿಟ್ಟು ಹೋಗು ಅಂದ್ಲ. ಹಾ, ನನ್ ಕೈ ನಂಬಕ್ಕಾಗ್ತಿಲ್ಲಮ್ಮ. ಮತ್ತೆ ನೀನು ಮಾವ ಇದ್ದಾಗ ಒಂಥರ ಮಾತಾಡ್ತಾಳೆ, ಯಾರು ಇಲ್ಲದೆ ಇದ್ದಾಗ ಒಂಥರ ಮಾತಾಡ್ತಾಳೆ ಅವಳು. ರಾಧ ಊಸರವಳ್ಳಿ ಎರಡ್ ತಲೆ ನಾಗರಾವಿದ್ದಂಗೆ. ರಾಣಿನೇ ಕೇಳು ಬೇಕಂದ್ರೆ. ರಾಣಿ, ನಾನು ಹೇಳಿದ್ದು ನಿಜ ತಾನೆ? ಹ್ಞೂ ಕಣಕ, ನಿಜಾನೇ. ರಾಧಾನೇ ನಮ್ಮಿಬ್ರು ಬಾಯಿಗೆ ಬಂದಂಗೆ ಬೈದು ಮನೆ ಬಿಟ್ಟು ಹೋಗ್ರಿ ಅಂತನ ಹೊರ ಕಳ್ಸಿದ್ದು. ನನಗೂ ಆಶ್ಚರ್ಯ. ರಾಧನ ನಾನು ಮದ್ವೆ ಬಂದಾಗಿಂದ ನೋಡ್ತಾ ಇದ್ದೀನಲ್ಲ, ಗಂಡ್ಸತ್ ಮುಂಡೆ ಆಗಿ ನಮ್ಮ ಮನೆಯಾಗಿದ್ದಾಗ ಹತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋಳು. ಆದ್ರೆ ನಿಮ್ಮ ಮನೆಗೆ ಬಂದ್ಮೇಲೆ ಎಷ್ಟು ಜೋರಾಗಿದ್ದಾಳೆ ನೋಡ್ದ. ನನಗೆ ಆಶ್ಚರ್ಯ ಆಗೋಯ್ತು ರಾಧಾ ಬೈದಿದ್ ನೋಡಿ. ಹೌದೇನೆ ಶಿಲ್ಪ, ನಾನಿರ್ಬೇಕಾಗಿತ್ತು, ಆ ರಾಧನ್ಗೆ ಕಪಾಳಕ್ ಬಾರಿಸ್ತಿದ್ದೆ. ಹಾ, ಅಲ್ಲ, ನಿಮ್ಮನ್ನೇ ಮನೆಯಿಂದ ಹೋಗ್ರಿ ಅಂತ ಹೇಳಕ್ಕೆ ಅವಳು ಯಾರು ಅಂತ? ಹಾ, ನಿನ್ನೆ ಮೊನ್ನೆ ಬಂದು ಸೇರ್ಕೊಂಡಿರಾಳು ನಮ್ಮ ಮನೆಗೆ. ಹಾ, ಹ್ಞೂ ಕಣತೆ, ಗಂಡ್ಸತ್ ಮುಂಡೆ ಆಗಿ ಈ ರಾಣಿಯರ ಮನೆಯಾಗೆ ಚಾಕ್ರಿ ಮಾಡ್ತಿದ್ಲು, ಮನೆ ಕೆಲಸ ಮಾಡ್ಕೊಂಡಿದ್ಲು. ಅಂತೋಳ್ನ ನಮ್ಮ ಮಾವ ಮದ್ವೆ ಮಾಡ್ಕೊಂಡ್ಬಂದು ಇವತ್ತು ಮಹಾರಾಣಿ ಪಟ್ಟ ಕೊಟ್ಟೆವ್ರೆ. ಹಾ, ಅದಕ್ಕೆ ಮತ್ತೆ ಅವಳಿಗೆ ಕೊಬ್ಬು ಕೊಬ್ಬು ಇಳಿಸು ಹೇಳ್ತೀನಿ ಸರಿಯಾಗಿ. ಆ ಕೆಲಸ ಈ ಕೆಲಸ ಅಂತ ಹೇಳಿ ಮಕ್ಕಳಿಗೆ ಹೇಳ್ತೀನಿ ಆ ರಾಧನ್ಗೆ, ನೀನೇ ಸರಿ. ಏನ್ ಮಾಡ್ತೀಯ? ನಾನಾ ಮನೆಯಾಗಿದ್ದಿದ್ರೆ ಆ ಕತೆನೇ ಬೇರೆ ಆಗ್ತಿತ್ತು. ಅವಾಗ ಬುದ್ಧಿ ಕಲ್ಸನ ಅಂತ ನೋಡಿವಿ, ಆಗ ಅದ್ಯಾವ್ದೋ ದೆವ್ವ ಬಂದು ಅಟ್ಕಾಯಿಸ್ಕಂತು. ಆದ್ರೆ ಈಗ ಯಾವ ದೆವ್ವದ ಕಾಟನೂ ಇಲ್ಲ, ನೀನೇ ಅವಳಿಗೆ ಸರಿ. ನಿನಗೆ ಎಷ್ಟು ಕಾಟ ಕೊಟ್ಟೈತಿ ಆ ದೆವ್ವ, ಸೊಂಟ ಮುರಾಕೈತಿ. ಹಾ, ಅದಕ್ಕೇನೆ ಹೇಳ್ತೀನಿ, ಆ ಸೇಡೆಲ್ಲನ ತೀರಿಸ್ಕ ಇವಾಗ ರಾಧನ ಮೇಲೆ ಹೇಳ್ತೀನಿ. ಹೌದಲ್ವಾ? ಹಾ, ಆ ರಾಧನಿಂದಾನೆ ಮತ್ತೀಗ ನನ್ ಸೊಂಟ ಮುರಿಯಂಗಾಗಿದ್ದು. ಹಾ, ಇವಾಗ ನೋಡು ಹೆಂಗ್ ಆಟ ಆಡ್ತೀನಿ ಆ ರಾಧನ ಅಂತನ. ಮನೆ ಬಿಟ್ಟು ಓಡೋಗ್ಬೇಕು ಅವಳು. ಮತ್ತೆ ನಮಗ್ ಕೊಟ್ಟಿರೋ ಕಾಟನ ಎರಡರಷ್ಟು ತೀರಿಸ್ಕೋಬೇಕು ನೀನು ಆ ರಾಧನ ಮೇಲೆ. ಕಣಕೋ, ರಾಧನ್ ಹೊಟ್ಟೆಲಿ ಏನಾದ್ರೂ ಒಂದ್ ಮಗು ಆದ್ರೆ ಏನೂ ಇಲ್ಲ, ಅವಳಂತೂ ಹಿಡಿಯಕ್ಕಾಗಲ್ಲ. ಈಗ ರಾಮು ಇದಾನಲ್ಲ, ಮಗು ಮಗು ನನ್ ಮಗ ನನ್ ಮಗ ಅಂತ ಹೇಳ್ಕೊಂಡ್ ತಿರ್ಗಾಡ್ತಾಳೆ. ಅವಳ ಹೊಟ್ಟೆಲಿ ಏನಾದ್ರೂ ಒಂದ್ ಮಗು ಬಂದ್ರೆ ಅಷ್ಟೇನೆ, ರಾಮು ಕತೆನು ಗೋವಿಂದ, ಏನು ಸಿಗ್ದಂಗ್ ಮಾಡ್ಬಿಡ್ತಾಳೆ. ಪಟೇಲಪ್ಪರ್ನ ಮೋಡಿ ಮಾಡ್ಬಿಟ್ಟವಳೆ ಆ ರಾಧ. ಅದಕ್ಕೆ ಎಲ್ಲನ ಅವಳು ಹೇಳ್ದಂಗೆ ಕೇಳ್ತಾರೆ. ಮುಂದೊಂದ್ ದಿವಸ ನಿನ್ನು ರಾಮನನ್ನು ಮನೆಯಿಂದ ಆಚೆಗೆ ಹಾಕು ಅಂತ ಹೇಳಿರುನು ನಿಮ್ ಮಗ ಹಾಕಿದ್ರು ಆಶ್ಚರ್ಯ ಇಲ್ಲ. ಹಾ, ಅದಕ್ಕೆ ಇವಾಗ್ಲೇನೆ ಎಚ್ಚೆತ್ಕೊಂಡ್ಬಿಡು, ಆ ರಾಧನ್ಗೆ ಸರಿಯಾಗಿ ಬುದ್ಧಿ ಕಲ್ಸಿ ಹೇಳ್ತೀನಿ. ಹಂಗಾಗಕ್ಕೆ ನಾನ್ ಮಾತ್ರ ಬಿಡಲ್ಲ ಕಣೆ ರಾಣಿ. ಅವಳ ಹೊಟ್ಟೆಲಿ ಯಾವುದೇ ಹುಳ ಸಹಿತ ಬೆಳಿಬಾರ್ದು, ಹಂಗ್ ಮಾಡ್ತೀನಿ ನೋಡು ಆ ರಾಧನ್ಗೆ. ಯಾವತ್ತಿದ್ರು ನಮ್ ರಾಮನೇ ನಮ್ಮ ಆಸ್ತಿಗೆಲ್ಲ ನಾವು ಒಡೆಯ ಆಗಿರ್ಬೇಕು. ಹಾ, ಅವನು ನಾನ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆ ರಾಧನ್ ಮಾತು ಕೇಳಬಾರ್ದು. ಹಂಗಾಗ್ಬೇಕು ಅಂದ್ರೆ ಆ ರಾಧನ್ಗೆ ಸರಿಯಾಗಿ ಕೆಲಸ ಹೇಳು. ಮಾತ್ ಮಾತಿಗೂ ಸರಿಯಾಗಿ ಕೆಲಸ ಮಾಡ್ಸು. ಮೈ ಬಗ್ಸಿ ಬೆವ್ರು ನೀರು ತೊಟ್ಟಿಕ್ಬೇಕು. ಹೊಲ್ದಕ್ ಹೋಗಿ ಕಳೆ ತೆಗಿಯಕು, ರಾಗಿ ತೆನೆ ಕೊಯ್ಯಕು, ಅಡ್ಕೆಗೆ ಮಣ್ಣು ತಾಕಕು, ಎಲ್ಲದಕ್ಕೂ ಕಳಿಸಿ ಹೇಳ್ತೀನಿ. ಪಟೇಲಪ್ಪರು ಏನಕ್ಕೂ ಕಳಿಸ್ದಂಗೆ ಮನೆಗೆ ಇಕ್ಕೊಂಡವ್ರಲ್ಲ, ಅದಕ್ಕೆ ಕೊಬ್ಬು ಅವಳಿಗೆ. ಹಾ, ನೋಡ್ತಾ ಇರೇ ರಾಣಿ, ನೋಡ್ತಾ ಇರು, ನಮ್ಮ ಮನೆ ಬಿಟ್ಟು ನಿಮ್ಮ ಮನೆಗೆ ಓಡ್ ಬರ್ಬೇಕು ಅವಳು. ಹಾ, ಹಂಗ್ ಮಾಡ್ತೀನಿ, ಇವತ್ತಿಂದನ ಶುರು ಮಾಡ್ತೀನಿ. ಆ ರಾಧನ್ಗೆ ನೋಡು ಹೆಂಗ್ ಬೆಂಡೆತ್ತೀನಿ ಅಂತ ಹೇಳಿ. ಹೊಲ್ದಕ್ ಹೋಗ್ಬೇಕು ದಿನ ಬುತ್ತಿ ಹೊತ್ಕೊಂಡು, ಹೊಲ್ದಾಗೆ ಬ್ಯಾವ್ರ ನೀರ್ ತೊಟ್ಟಿಕ್ಕಂಗೆ ಕೂಲರ್ ಜೊತೆಗೆ ಇವಳುನು ಮಣ್ಣು ಒತ್ತಾಕ್ಬೇಕು, ಗೊಬ್ಬರ ಒತ್ತಾಕ್ಬೇಕು, ಹಂಗ ಮಾಡ್ತೀನಿ. ಹಾ, ಸಾಕಪ್ಪ ಇವತ್ತೆ ಸವಾಸ ಅಂತ ಹೇಳಿ ಮನೆ ಬಿಟ್ಟು ಓಡಾಕ್ಬೇಕು ಅವಳಾಗಿ ಅವಳು. ಹಾ, ಹಂಗೆ ಮಾಡಕ, ಹಂಗೆ ಮಾಡು, ನಮ್ಮನೆಗ್ ಬರ್ಲಿ, ನಾನು ಅಯ್ಯ ಅನಿಸ್ತೀನಿ. ಹಾ, ಆ ಕೆಲಸ ಈ ಕೆಲಸ ಅಂತ ಹೇಳಿ ಎಲ್ಲ ಕೆಲಸನೂ ಆ ರಾಧನ್ಗೆ ವಹಿಸ್ಬಿಡ್ತೀನಿ. ಹೆಂಗೋ ಆಮೇಲೆ ನಾನು ಆರಾಮಾಗಿರ್ತೀನಿ. ಹ್ಮ್, ಆ ರಾಧ ನಮ್ಮ ಮನೆಗಿದ್ದಾಗ ನಾನು ಎಷ್ಟು ಆರಾಮಾಗಿದ್ದೆ, ಎಲ್ಲ ಕೆಲಸನೂ ಅವಳೇ ಮಾಡೋಳು. ಆದ್ರೆ ಈಗ ನನಗಂತೂ ಎಲ್ಲ ನಾವು ಕೂತ್ಕೊಂಡು ಮಾತಾಡಕ್ಕೂ ಬಿಡ್ವಾಗಲ್ಲ. ಹಾ, ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಇವಾಗ ಇವಾಗ ಸ್ವಲ್ಪ ಹೊತ್ತು ಬಿಡುವಾಗಿದ್ದೆ ಅಂತನ ಶಿಲ್ಪನ ಹತ್ರ ಮಾತಾಡಕ್ ಬಂದೆ. ಈಗ ನಮ್ಮ ಅತ್ತೆ ಏಟಿ ಅಗ್ರಾಡ್ತಿರ್ತಾಳೋ ಏನೋ, ಎಲ್ಗೋದ್ಲು ಅಂತನ ಬೈಕೆ ಅಂತಿರ್ತಾಳೆ ನಮ್ಮ ಅತ್ತೆ. ಹಾ ಅತ್ತೆ, ಆ ರಾಧನ್ಗೆ ಬುದ್ಧಿ ಕಲ್ಸೋದು ನಿನ್ ಕೈಯಾಗೈತೆ. ಮಾವ ಏನಾದ್ರೂ ಹೇಳಿದ್ರೆ ಮಾವನ ಸುಮ್ನಿರ್ಸು, ನೀನ್ ಮಾತಾಡ್ಬೇಡ. ಅತ್ತೆ ಸೊಸೆ ನಾವ್ ಹೆಂಗಾದ್ರೂ ಮಾತಾಡ್ತೀವಿ, ನಾನು ಏನಾದ್ರೂ ಕೆಲಸ ಹೇಳ್ತೀನಿ, ನೀನ್ ಮಧ್ಯದಾಗ ಮಾತಾಡ್ಬೇಡ ಅಂತ ನಮ್ಮ ಮಾವನ್ಗೆ ಸರಿಯಾಗಿ ಹೇಳು ಹೇಳ್ತೀನಿ ಮೊದ್ಲು. ಆ ರಾಧನ್ ಪರವಾಗಿ ವಹಿಸ್ಕೊಂಡ್ ಬಂದ್ಬಿಡ್ತಾರೆ. ಈ ರಾಧ ಕಣ್ಣೀರ್ ಹಾಕೊಂಡು ಅತ್ತೆ ಹಂಗಂದ್ರು ಅತ್ತೆ ಹಿಂಗಂದ್ರು ಅಂತ ಚಾಡಿ ಹೇಳ್ತಾಳೆ ನಿಮ್ ಮ್ಯಾಲೆ. ಹಾ, ಅವಾಗ ಮಾವ ನಿಮ್ಮನ್ನ ಬೈಯಕ್ ಬರ್ತಾರೆ. ನೀನೇನು ಯೋಚನೆ ಮಾಡ್ಬೇಡ, ಸುಮ್ನಿರ ಶಿಲ್ಪ. ನಿನ್ನೆ ಮನೆಯಿಂದ ಆಚೆಗೆ ಹೋಗು ಅಂತ ಹೇಳಿದ್ಲಾ ರಾಧಾ? ಹಾ, ಇನ್ಮೇಲೆ ಅವಳೇ ಓಡೋಗ್ಬೇಕು ಮನೆ ಬಿಟ್ಟು, ಹಂಗ್ ಮಾಡ್ತೀನಿ ಸುಮ್ನಿರು. ಹಾ, ಅವಳ ಗ್ರಾಚಾರ ಕೆಟ್ಟೈತಿ ಇವತ್ತಿಂದನ.
ಏಯ್ ಶಿಲ್ಪ, ಶಿಲ್ಪ, ಎಲ್ಲಿ ಹಾಳಾಗೋಗಿದ್ದೆ? ಹಾ, ಅಲ್ಲ, ಗಂಡನ್ ಗೊಂಬ ಕಿಕ್ಕದ್ ಬಿಟ್ಟು ಊರ್ ಊರ್ ತಿರುಗ್ತೀಯೇನೆ?
ಅಯ್ಯೋ, ಇವನು ಬೇರೆ ಬಂದ, ಎಣ್ಣೆ ಕುಡ್ದು ಬಂದಿರಂಗ್ ಕಾಣ್ತಾನೆ, ಅದಕ್ಕೇನೆ ಕಣ್ಣೇ ಬಿಡ್ತಿಲ್ಲ, ಹಂಗೆ ಮಾತಾಡ್ತಾ ಇದ್ದಾನೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನತ್ತೆ, ಇಂಥ ಗಂಡನ್ ಕಟ್ಕೊಂಡು ನಾನು ಹೆಂಗ್ ಸಂಸಾರ ಮಾಡ್ಬೇಕು? ಹಾ, ಏನೋ ಒಂದ್ ಸ್ವಲ್ಪ ಹೊತ್ತು ನಿಮ್ಮ ಮನೆಗಾದ್ರೂ ಕೂತ್ಕೊಂಡಿದ್ ಬರೋಣ ಅಂದ್ರೆ ಅಲ್ಲಿ ಆ ರಾಧನ್ ಕಾಟ, ನಿಮ್ಮ ಮನೆಗೂ ಬರಂಗಿಲ್ಲ. ಹಾ, ಏನ್ ಮಾಡೋದು ಹೇಳು?
ಏಯ್, ಏನೇ ಕುಕ್ಕಂಡಿನ ಏನ್ ಅಲ್ಟೆ ಹೊಡಿತಾ ಇದ್ಯಾ? ಇವ್ರು ಬೇರೆ ಬಂದವ್ರೆ, ಮಾಡಕ್ ಕೆಲ್ಸ ಇಲ್ವೇನ್ರೆ ನಿಮ್ಗೆ? ಹಾ, ಹೋಗು, ಕೋಳಿ ತಕೊಂಬಂದು ಕೋಳಿ ಸಾರು ಮಾಡಿಕ್ಕು ನನಗೆ. ಹಾ, ಕೋಳಿ ಸಾರು ಮಂಗಾಗತ್ತೆ, ಎದ್ದು ಹೋಗೆ.
ಅಯ್ಯೋ, ಇದೇನು ಶಿಲ್ಪ, ನಿನ್ ಗಂಡ ಹಿಂಗ್ ಮಾತಾಡ್ತಾನೆ? ಸರಿಯಮ್ಮ, ನಾನು ಹೋಗ್ತೀನಿ.
ಏ ರಾಣಿ, ಎದ್ದು ಹೋಗೆ. ಯಾವಾಗ್ಲೂ ನನ್ನ ಹೆಂಡತಿ ಜೊತೆಗೆ ಬಿತ್ ಸಾಯ್ತಿರ್ತೀಯಲ್ಲೇ. ಹಾ, ಹೋಗೆ, ನಿನ್ ಗಂಡ ಅಲ್ಲಿ ಹುಡ್ಕಾಡ್ತಾ ಇದ್ದಾನೆ, ನನ್ನ ಹೆಂಡತಿ ಎಲ್ಲೋದ್ಲು ಅಂತನ. ಹೋಗು ಎದ್ದು.
ಶಿಲ್ಪ, ನಾನು ಹೋಗ್ತೀನಮ್ಮ. ನಿನ್ ಗಂಡ ಏನು ಹಿಂಗ್ ಮಾತಾಡ್ತಾನೆ, ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ. ನಾನು ಹೋಗ್ತೀನಮ್ಮ. ಏ ಈರಾ, ಏನೋ ಇದು, ಕುಡ್ದು ಬಂದಿದ್ಯೇನು? ನಿಟ್ಟಿಲ್ದಂಗೆ ಕುಡ್ದು ಬಂದಿದ್ಯಲ್ಲೋ, ಯಾರ ಇದಾರೆ ಏನು ಎತ್ತ ಅಂತಾನು ನೋಡ್ದಲೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಲ್ಲೋ? ಹಾ?
ಏ ಅಜ್ಜಿ, ಇದು ನಮ್ ಸಂಸಾರದ ವಿಷಯ, ಅದನ್ ಕೇಳಕ್ಕೆ ನೀನ್ ಯಾರು? ಮುಚ್ಕೊಂಡು ಎದ್ದೋಗು. ನನ್ನ ಹೆಂಡ್ತಿಗೆ ನಾನು ಏನ್ ಬೇಕಾದ್ರೂ ಹೇಳ್ತೀನಿ, ಏನ್ ಬೇಕಾದ್ರೂ ಹೇಳ್ತೀನಿ ಅಂತೀನಿ. ಹಾ, ಅದನ್ ಕೇಳಕ್ ನೀನ್ ಯಾರು? ಎದ್ದು ನಿಮ್ ಮನೆ ನೋಡ್ಕೊ ಹೋಗು ಹೋಗಿ. ಹಾ.
ಏನ್ರಿ ನಾಚಿಕೆ ಆಗಲ್ವಾ? ಕುಡ್ದು ಬಂದು ನಮ್ಮ ಅತ್ತೆನೆ ಬಾಯಿಗೆ ಬಂದಂಗೆ ಬೈತಾ ಇದ್ದೀರಲ್ಲ, ವಯಸ್ಸಿನಾಗೆ ದೊಡ್ಡವರು ಅಂತಾನ ಸ್ವಲ್ಪನೂ ಗೌರವ ಕೊಡೋದ್ ಬೇಡವಾ? ಹಾ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಗಂಟ್ಲಿಗತ್ತ ನೆಕ್ ಬಂದ್ರೆ ವಯಸ್ಸಾಗಿರೋರು ಯಾರು, ಚಿಕ್ಕವ್ರು ಯಾರು, ಹೆಂಡತಿ ಯಾರು ಅಂತಾನ ಒಂದ್ ಈಟುನು ಜ್ಞಾನನೇ ಇರಲ್ಲ. ಥೂ. ಈರಾ, ಸ್ವಲ್ಪನಾದ್ರೂ ಹಾ ಮಾನ ಮರ್ಯಾದೆ ಇರ್ಬೇಕು ಕಣು. ಹಿಂಗ್ ಗಂಟ್ಲಿಗತ್ತ ಕುಡ್ದು ಬಂದು ಎಂಟಿನ ಬಾಯಿಗೆ ಬಂದಂಗೆ ಬೈಯೋದು ಒಡೆಯೋದು ಅಲ್ಲ. ಹಾ, ದುಡ್ಕೊಂಡ್ ಬರ್ಬೇಕು, ದುಡ್ಕೊಂಬಂದು ಕೋಳಿನ ತರಬೇಕು. ಅವಾಗ ಮಾಡಿತ್ತಾಳೆ ಎಂತಿ ಆದಳು. ಹಾ, ಬರೇ ಗೈಯಾಗ ಅಳ್ಳಾಡ್ಸ್ಕೊಂಬಂದು ಕೋಳಿ ಸಾರನ ಗುಂಬಂಗಾಗೈತೆ ಅಂದ್ರೆ ಅವಳೆಲ್ಲ ತತ್ತಾಳೆ ದುಡ್ಡ.
ಅಜ್ಜಿ, ನನಗೆ ಗೊತ್ತೈತೆ, ನಾನು ಕುಡ್ದು ಬಂದಾಗ ನನ್ನ ಜೋಬ್ನಾಗಿರೋ ದುಡ್ಡೆಲ್ಲನ ಇವಳೇ ಎಗ್ರಿಸಿರೋದು ಅಂತಾನ. ಎಗ್ರಿಸಿರೋ ದುಡ್ಡನಾಗೆ ಕೋಳಿ ತಗೊಂಬಂದು ಸಾರು ಮಾಡ್ತಾಳೆ. ನನಗೆ ಗೊತ್ತೈತೆ ಹೆಂಗ್ ಮಾಡಿಸ್ಬೇಕು ಅಂತಾನ. ಅದನ್ನ ನೀನು ಹೇಳ್ಬೇಡ, ನೀನು ನಿಮ್ಮ ಮನೆ ಸಂಸಾರದ ವಿಷಯ ನೋಡ್ಕೊ ಹೋಗು ಹೋಗು.
ಅಯ್ಯೋ ಅತ್ತೆ, ಇವರು ನಿಮ್ ಮರ್ಯಾದೆ ತೆಗ್ದ್ಬಿಡ್ತಾರೆ. ಹೋಗಿ ಹೋಗಿ, ನೀವು ನೀವು ಹೋಗ್ರಿ. ಥೂ, ಇಂಥ ಗಂಡನ ಜೊತೆಗೆ ಅದು ಹೆಂಗ ಇದೆಯೋ ಏನೋ. ನಾನು ಹೋಗ್ತೀನಮ್ಮ. ಸರಿ ಹೋಗಿ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಆಯ್ತಾಯ್ತು ಬಿಡು, ನೀನೇನ್ ಚಿಂತೆ ಮಾಡಬೇಡ, ನಾನೆಲ್ಲ ನೋಡ್ಕೊಂತೀನಿ.
ಇನ್ನ ಏನೇ ನೋಡ್ತಾ ಇದೀಯಾ? ಹೋಗೆ ಹೋಗಿ ಕೋಳಿ ತಗೊಂಬಂದು ಕೋಳಿ ಸಾರು ಮಾಡು. ಹಾ, ಹೋಗು.
ನನಗೇನು ಸಾಲ ಹೇಳಿ ತಾಂಬತ್ತೀನಿ, ದುಡ್ಡ ನೀನೇ ಕೊಡ್ಬೇಕು ಅಷ್ಟೇನೆ. ಹಾ.
ಆಹಾ, ಬಿನ್ನಾಗಿತ್ತಿ ಇವಳು ದುಡ್ಡು ಕದಿಯೋದು ನನಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡೆ ಅವಳೆ. ಹಾ, ಮಾಟ್ಗಾತಿ ಮಾಟ್ಗಾತಿ.